ದಕ್ಷಿಣ ಭಾರತದ ಕಾಶಿ ಎಂದೇ ಹೆಸರಾದ ಹರಿಹರದ ಪುಣ್ಯಕ್ಷೇತ್ರ ಹರಿಹರೇಶ್ವರ ದೇವಾಲಯ. ಇಲ್ಲಿ ಹರಿ ಮತ್ತು ಹರ ಒಂದೇ ರೂಪದಲ್ಲಿ ಪವಿತ್ರ ಮೂರ್ತಿಯಾಗಿ ನೆಲೆಸಿದ್ದಾರೆ. ಆದ್ರಿಂದ ಈ ದೈವಿಕ ಸ್ಥಳವನ್ನು ಹರಿಹರೇಶ್ವರ ದೇವಾಲಯ ಎಂದು ಪೂಜಿಸಲಾಗುತ್ತದೆ. ಇದು ಅತ್ಯಂತ ಪುರಾತನ ಹಾಗೂ ಐತಿಹಾಸಿಕ ದೇವಾಲಯವಾಗಿದೆ. ಚಾಲುಕ್ಯರು, ಕದಂಬರು, ಹೊಯ್ಸಳರು ಈ ಮೂರು ಸಾಮ್ರಾಜ್ಯಗಳ ಕಾಲದಲ್ಲಿಯೇ ದೇವಾಲಯದ ನಿರ್ಮಾಣ ಆರಂಭವಾಯಿತು. ತುಂಗಭದ್ರಾ ನದಿಯ ದಡದಲ್ಲಿ ಸುಂದರವಾಗಿ ನಿಂತಿರುವ ಈ ದೇವಾಲಯವನ್ನು ಹೊಯ್ಸಳರ ಎರಡನೇ ನರಸಿಂಹನ ಕಾಲದ ಸೇನಾಧಿಪತಿ ಪೊಲಳ್ವರ್ ಪೂರ್ಣಗೊಳಿಸಿದ್ದರು ಎಂಬ ಇತಿಹಾಸವೂ ಕೂಡ ಇದೆ. ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಈ ಹರಿಹರೇಶ್ವರ ಐತಿಹಾಸಿಕ ದೇವಾಲಯ ನಿರ್ಮಾಣವಾಗಿದ್ದು, ಈ ಪವಿತ್ರ ಹಾಗೂ ಪ್ರಶಾಂತತೆಯ ವಾತಾವರಣವಿರುವ ದೇವಸ್ಥಾನಕ್ಕೆ ಭೇಟಿ ನೀಡುವ ಮೂಲಕ ನಮ್ಮ ಸಂಸ್ಕೃತಿ, ಪರಂಪರೆ ಮತ್ತು ಧಾರ್ಮಿಕ ಮೌಲ್ಯಗಳನ್ನು ಉಳಿಸೋಣ. ಎಲ್ರಿಗೂ ನಮಸ್ಕಾರ.